ಅಂಬೇಡ್ಕರ್ ಅವರ ಹೋರಾಟಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಬಂಧಿಸಬೇಕು, ಬಂಧಿಸಬೇಕು. ಆದರ್ಶ ಬಂಧಿಸಬೇಕು. ದಲಿತ ವಿರೋಧಿ ಆದರ್ಶ ಅಯ್ಯರ್ ಅವರಿಗೆ. ಇವತ್ತು ನಾವು ಈ ಭಾಗದ ಮಹದೇವಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿರುವಂಥ ವರ್ತೂರು ಕೋಡಿ ಸರ್ಕಲಲ್ಲಿ ಇವತ್ತು ಒಂದು ಚಾಲನೆ ಮುಖಾಂತರ ಸಾವಿರಾರು ಜನ ಈಗಾಗಲೇ ಬರ್ತಾ ಇದ್ದಾರೆ. ಚಾಲನೆ ಕೊಡೋ ಮುಖಾಂತರ ನಾವು ಇವತ್ತು ತಮ್ಮ ಒಂದು ಮಾಧ್ಯಮ ಮಿತ್ರರಿಗೆ ಈ
ಅಮಾಯಕ ಬಡವರ ಹಾಗೂ ದಲಿತರ ಜಮೀನುಗಳನ್ನು ಕಬಳಿಸುತ್ತಿರುವ ಆದರ್ಶ್ ಆರ್ ಅಯ್ಯರ್ ಮತ್ತು ಪ್ರಕಾಶ್ ಬಾಬು ಜಿಕೆ ವಿರುದ್ಧ ಎಸ್ಸಿ ಎಸ್ಟಿ ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ಬಂಧಿಸಲು ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಸೋರಹುಣಸೆ ಎನ್ ವೆಂಕಟೇಶ್ ತಿಳಿಸಿದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ ಆದರ್ಶ ಬಂಧಿಸಬೇಕು, ಬಂಧಿಸಬೇಕು, ಬಂಧಿಸಬೇಕು. ಆದರ್ಶ ಬಂಧಿಸಬೇಕು. ದಲಿತ ವಿರೋಧಿ ಆದರ್ಶ ಅಯ್ಯರ್ ಅವರಿಗೆ, ದಲಿತ ವಿರೋಧಿ ಆದರ್ಶ ಅಯ್ಯರ್ಗೆ ಬೇಕೇ ಬೇಕು. ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಮತ್ತು ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಬಹಳ ದೊಡ್ಡ ಮಟ್ಟಕ್ಕೆ ಬೃಹತ್ ಒಂದು ಚಳುವಳಿಯನ್ನು ಹಮ್ಮಿಕೊಂಡಿದ್ದೀವಿ.
ಕ್ಷೇತ್ರದ ವರ್ತೂರು ಕೋಡಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಮಾಧ್ಯಮ ಸಂದರ್ಶನದಲ್ಲಿ ಮಾತನಾಡಿದ ಅವರು, ದಲಿತ ಮತ್ತು ಬಡವರ ವಿರೋಧಿಗಳಾದ ಆದರ್ಶ್ ಆರ್ ಅಯ್ಯರ್ ಮತ್ತು ಪ್ರಕಾಶ್ ಬಾಬು ಬಿಬಿಎಂಪಿ, ಬಿಡಿಎ ಹಾಗೂ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಖಾಸಗಿ ಡೆವಲಪರ್ಸ್ಗಳಿಗೆ ಬೆದರಿಕೆ ಹಾಕಿಕೊಂಡು ಹಣಕ್ಕಾಗಿ ಬ್ಲ್ಯಾಕ್ಮೇಲ್ ಮಾಡುತ್ತಿದ್ದಾರೆ ಎಂದು ದೂರಿದರು.
ವಿಷಯ ಏನಂದ್ರೆ, ಬೆಂಗಳೂರು ನಗರ ಮತ್ತು ಗ್ರಾಮೀಣ ಭಾಗದಲ್ಲಿರುವಂತಹ ದಲಿತರ ಜಮೀನುಗಳನ್ನ ಇವತ್ತು ಬಂಡವಾಳಶಾಹಿಗಳಾದಂಥ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದ ಸೇರಿದಂತ ಆದರ್ಶ ಅಯ್ಯರು ಮತ್ತು ಪ್ರಕಾಶ್ ಬಾಬು ಎಂಬುವರುಗಳು ಇವತ್ತು ದಲಿತ ಸಮುದಾಯದ ಅವಿದ್ಯಾವಂತರು ಮತ್ತು ಬಡವರ ಒಂದು ಭೂಮಿಯನ್ನು ಕಬಳಿಸೋದಕ್ಕೆ ನಕಲಿ ದಾಖಲೆಗಳನ್ನು ಸೃಷ್ಟಿಸಿಕೊಂಡು ಕೆಲವು ಖಾಸಗಿ ಬಿಲ್ಡರ್ಸ್ರವರಿಗೆ ಮತ್ತು ಕೆ ಎಸ್ ಅಧಿಕಾರಿಗಳಿಗೆ, ಬಿ ಬಿ ಎಂ ಪಿ ಹಿರಿಯ ಅಧಿಕಾರಿಗಳಿಗೆ ಮತ್ತು ಪೊಲೀಸ್ ಇದಕ್ಕ ಅಧಿಕಾರಿಗಳಿಗೆ ಇವರು ಧಮಕಿ ಹಾಕ್ತಾ ಇದ್ದಾರೆ. ಏನಂತ, ನಾವು ಮಾನ್ಯ ಕೇಂದ್ರ ಸಚಿವೆ ಆದಂಥ ನಿರ್ಮಲಾ ಸೀತಾರಾಮನ್ ಮೇಲೆ ಕೇಸ್ ಹಾಕಿದ್ದೀವಿ, ನೀವು ಯಾವ ಲೆಕ್ಕ ರೀ ಅಂತ ಹೇಳಿ ದಲಿತರ ಭೂಮಿಗಳನ್ನ ಕಬಳಿಸಿ ಅವರು ದಲಿತರ ಭೂಮಿಯನ್ನ ವ್ಯಾಪಾರೀಕರಣಕ್ಕಾಗಿ ಕೆಲವು ಖಾಸಗಿ ಬಿಲ್ಡರ್ಸ್ ಹತ್ರ ಹೋಗಿ ಕೋಟಿಗಟ್ಟಲೆ ಹಣವನ್ನ ಕೇಳ್ತಾ ಇದ್ದಾರೆ. ಅದಕ್ಕೆ ಇವತ್ತು ನಾವು ಖಂಡಿಸ್ತಾ ಇದ್ದೀವಿ. ದಲಿತರ ಭೂಮಿಗೆ ನಾವು ದಲಿತ ಸಂಘಟನೆಯವರು ನೂರಾರು ಜನ ರಾಜ್ಯ ನಾಯಕರಿದ್ದೀವಿ, ಶಾಸಕರಿದ್ದೀವಿ, ಸಚಿವರಿದ್ದೀವಿ. ಇವತ್ತು ಏನು ಸೌಜನ್ಯ ಆಗಿರ್ಬೋದು, ಧರ್ಮಸ್ಥಳದಲ್ಲಿ ಆಕೆ ಮೇಲೆ ಅತ್ಯಾಚಾರ ಮಾಡಿ ಮಾರಣಾಂತಿಕ ಹಲ್ಲೆ ಮಾಡಿದ್ರು, ಅತ್ಯಾಚಾರ ಮಾಡಿದ್ರು, ಅದನ್ನ ಖಂಡನೆ ಮಾಡಲಿಲ್ಲ ಬ್ರಾಹ್ಮಣ ಸಮುದಾಯ. ದಲಿತ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿದ್ರು, ದೌರ್ಜನ್ಯ ಮಾಡಿದ್ರು. ಇವತ್ತು ಮಹಿಳೆಯರ ಮೇಲೆ, ದಲಿತ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಅತ್ಯಾಚಾರ ಮಾಡಿದಾಗ ನಿಮ್ಮ ಒಂದು ಸಮುದಾಯ ಧ್ವನಿ ಇಲ್ಲ. ಇಂದ ಹಿಡಿದು ಮತ್ತೆ Koramangala, H S R layout, Varthur circle ಮತ್ತೆ ಕೇರ್ಪುರ ಎಲ್ಲಾ ಕಡೆಯಿಂದ ಸುಮಾರು ಸಾವಿರಾರು ಜನ ಇವತ್ತು ನಾವು ಫ್ರೀಡಂ ಪಾರ್ಕ್ ಹೋಗ್ತಾ ಇದ್ದೀವಿ. ಫ್ರೀಡಂ ಪಾರ್ಕಲ್ಲಿ ಬಹಳ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಡಿ ಸಿ ಸಾಹೇಬರಿಗೆ ಮೆಮೊರಂಡಮ್ ಕೊಡ್ತಾ ಇದ್ದೀವಿ. ಇವತ್ತು ಸಾಂಕೇತಿಕವಾದಂಥ ನಮ್ಮ ವರ್ತೂರು ಕೋಡಿ ಸರ್ಕಲ್, ವೈಟ್ ಫೀಲ್ಡ್ ಈ ಸರ್ಕಲಲ್ಲಿ ನಾವು ಈ ಒಂದು ಸಾಂಕೇತಿಕವಾದಂಥ ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಇವತ್ತು ಸುಮಾರು ಜನ, ಸಾವಿರಾರು ಜನ ಸೇರೋದ್ರಿಂದ ಇವತ್ತು ನಾವು ಈ ಭಾಗದ ಮಹದೇವಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿರುವಂಥ ವರ್ತೂರು ಕೋಡಿ ಸರ್ಕಲಲ್ಲಿ ಇವತ್ತು ಒಂದು ಚಾಲನೆ ಮುಖಾಂತರ ಸಾವಿರಾರು ಜನ ಈಗಾಗಲೇ ಬರ್ತಾ ಇದ್ದಾರೆ. ಚಾಲನೆ ಕೊಡೋ ಮುಖಾಂತರ ನಾವು ಇವತ್ತು ತಮ್ಮ ಒಂದು ಮಾಧ್ಯಮ ಮಿತ್ರ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ ಬೇಕೇ ಬೇಕು,
ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ರಾಜ್ಯ ಯುವ ಘಟಕ ಅಧ್ಯಕ್ಷ ಶ್ರೀನಿವಾಸ್, ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷ ಎನ್ ವಿಜಯಕುಮಾರ್, ನಡವತ್ತಿ ಶ್ರೀನಿವಾಸ್, ರಾಜೇಶ್ ಹಾಗೂ ಇತರರು ಹಾಜರಿದ್ದರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ.